ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತಿದ್ದೀನಿ. ನಾವು ಅಷ್ಟೇ ತುಂಬ ಚೆನ್ನಾಗಿದ್ದೀವಿ. ಇದು Sunday vlog. Sunday full day ಬೆಳಗ್ಗೆಯಿಂದ ಸಂಜೆವರೆಗೂ ಸಂಡೇ ಹೇಗೋಯ್ತು ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಬೆಳಗ್ಗೆನೇ ಚರ್ಚಿಗೆ ಹೋಗಿ ಬಂದ್ವಿ. ಮಕ್ಕಳು ನಾವೆಲ್ಲ ರೆಡಿ ಆಗಿಬಿಟ್ಟು ಚರ್ಚಿಗೆ ಹೋಗಿ ಬಂದು ಅದಾಗಿದ್ಮೇಲೆ ಟಿಫನ್ಗೆ ನಾನು ದೋಸೆ ಮಾಡಿದ್ದೆ. ದೋಸೆ ಮಾಡ್ಕೊಂಬಿಟ್ಟು ಒಂದು ಸ್ವಲ್ಪ ಮಕ್ಕಳಿಗೆ ನಾವೆಲ್ಲ ದೋಸೆ ಎಲ್ಲ ತಿಂದ್ಬಿಟ್ಟು Sunday full day ನಾವು full busy Sunday, busy day Sunday ಅಂತಲೇ ಹೇಳ್ಬೋದು. ಪ್ರತಿ ಸಂಡೇನೂ ಹೀಗೆ ಇರುತ್ತೆ. ಟಿಫನ್ ಆಗಿದ್ಮೇಲೆ ಅದಾಗಿದ್ಮೇಲೆ ಫಿಶ್ ಫಿಶ್ ತರೋಣ ಅಂತ ಹೇಳ್ಬಿಟ್ಟು ಫಿಶ್ ಮಾರ್ಕೆಟ್ಗೆ ಹೋಗ್ತಾ ಇದ್ವಿ. ಹೋಗ್ತಾ ಇರಬೇಕಾದ್ರೆ ಹಾಗೆ ಮಳೆ ಮಳೆ ಬಂತಂತ ಹೇಳ್ಬಿಟ್ಟು ಪಕ್ಕ ಒಂದು ಸ್ವಲ್ಪ ನಿಲ್ಲಿಸ್ಬಿಟ್ಟು ಹೋಟೆಲಲ್ಲಿ ಇದ್ವಿ. ಆ ಮಳೆ ಬಿಟ್ಟಿದ್ಮೇಲೆ ಆಮೇಲೆ ಹೋದ್ವಿ ಫಿಶ್ ತರೋದಕ್ಕೆ. ದಾವಣಗೆರೆ ಮಾರ್ಕೆಟು ನೋಡಿ, ನಮ್ಮದು ಫಿಶ್ ಮಾರ್ಕೆಟು. ಎಲ್ಲ ಥರ ಫಿಶ್ಶು ಸಿಗುತ್ತೆ ಇಲ್ಲಿ. ನಮ್ಮನೆ ಪಕ್ಕದಲ್ಲೇ ಇದೆ, ತುಂಬ ದೂರ ಏನಿಲ್ಲ, ಹತ್ರದಲ್ಲೇ ಇರೋದು. ಹೋಗ್ಬಿಟ್ಟು ಒಂದು ಸ್ವಲ್ಪ ನಾವು ಕಾಟ್ಲ ಆಮೇಲೆ ಇದು ಬೆಳ್ಳಂಚಿ ಫಿಶ್ ಅಂತಾರಲ್ವ, ಅದನ್ನು ತೊಗೊಂಡು ಬಂದ್ವಿ. ಅದನ್ನು ತೊಗೊಂಬಂದು ಇಟ್ಬಿಟ್ಟು ಆಮೇಲೆ ನಮ್ಮ ಮನೆಯವರು ಊರಿಗೆ ಹೋಗಿದ್ರು ಬ್ಯಾಂಗ್ಳೂರಿಗೆ. ಅಲ್ಲಿಂದ ಒಂದು ಸ್ವಲ್ಪ ನನಗೆ ಗಿಫ್ಟ್ ತೊಗೊಂಬಂದಿದ್ದಾರೆ. ಅದು ಏನಂತೇಳಿ ನೋಡೋಣ ಬನ್ನಿ. ಅದಾಗಿದ್ಮೇಲೆ ಮಕ್ಕಳಿಗೆ ಒಂದು ಸ್ವಲ್ಪ ಸ್ವೆಟ್ರು, ಇವಾಗಿನ್ನು ಮಳೆ ಸ್ಟಾರ್ಟ್ ಅಲ್ವಾ, ಸ್ಕೂಲ್ಗೆ ಟ್ಯೂಷನ್ಗೆಲ್ಲ ಹೋಗ್ತಾ ಇರ್ತಾರೆ ಸಂಜೆ ಟೈಮಲ್ಲಿ. ಇದ್ದಾವೆ ಸ್ವೆಟರ್ಸು, ಆದರೂ ಅವರು ಇವಾಗ ಅಂತೇಳಿ ತೊಗೊಂಬಂದಿದ್ದಾರೆ. ಎಲ್ಲಾದರೂ ಹೋದರೆ ಏನಾದರೂ ತೊಗೊಂಬರ್ತಿರ್ತಾರೆ ಮಕ್ಕಳಿಗೆ. ನನಗೆ ಈ ಸಲ ಮಳೆಗೆ ಅಂತ ಹೇಳ್ಬಿಟ್ಟು ಮಕ್ಕಳಿಗೆ ನನಗೆ ಸ್ವೆಟ್ರ್ ತೊಗೊಂಬಂದರು. ನಮ್ಮ ಸಾಕ್ಷಿ ಪಪ್ಪುಗೆ ಇದ್ದಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ಮಳೆ ಸ್ಟಾರ್ಟ್ ಆಗಿದ್ಮೇಲೆ ಹೋಗಿ ತೊಗೊಂಬಂದಿದ್ವಿ. ಹಾಗಾಗಿ ಸಾಕ್ಷಿ ಪಪ್ಪುಗೆ ಅದನ್ನು ನೆನ್ಪಿಟ್ಕೊಂಡು ತಂದಿಲ್ಲ ಅವರು. ಎರಡು ತೊಗೊಂಬಂದಿದ್ದೆ ಸ್ವೆಟ್ರು, ಹಾಗಾಗಿ ಪಾಪುಗೆ ತಂದಿಲ್ಲ. ಇನ್ನು ನನ್ನ ಮೂರು ಮಕ್ಕಳಿಗೂ ಹಾಗೆ ನನಗೆ ತೊಗೊಂಬಂದಿದ್ದಾರೆ. ನಮ್ಮ ಮನೆಯವ್ರು ಯಾವಾಗಲೂ ಅಷ್ಟೇ, ಬರೀ ನಮಗೆ ನಮಗೆ ಏನಾದರೂ ಕೊಡಿಸೋದೇ ಯೋಚನೆ ಮಾಡ್ತಿರ್ತಾರೆ. ಅವರಂತೂ ಏನೂ ತೊಗೊಳೋದಿಲ್ಲ. ನಾನಾಗೆ ಏನಾದರೂ ಕೊಡಿಸಿದ್ರೆ ಮಾತ್ರ ಅವ್ರಿಗೆ ಅವರು ತಗೊಳ್ಳೋದು, ಅವ್ರಿಗಂತ ಏನೂ ತಗೊಳ್ಳೋದಿಲ್ಲ. ಮಕ್ಕಳಿಗೆಲ್ಲ ಸ್ವೆಟ್ರು. ಆಮೇಲೆ ನಂದು ನೋಡಿ, ನಂದು ಅಂತೂ ನನಗೆ ತುಂಬ ಇಷ್ಟ ಆಯಿತು. ಪ್ಯಾಟರ್ನ್ ಅಂತೂ ತುಂಬ ಚೆನ್ನಾಗಿದೆ. ಕಲರು ಅಷ್ಟೇ, ಗ್ರೇ ಕಲರು ತುಂಬ ಚೆನ್ನಾಗಿದೆ. ಅದಾಗಿದ್ಮೇಲೆ ಇದು ಯೂಟ್ಯೂಬ್ ಯಾರ್ಯಾರು ಮಾಡ್ತಿದ್ದಾರೋ ಅವ್ರಿಗಂತೂ ಒಂದು ಒಳ್ಳೆ ತುಂಬ ಯೂಸ್ ಆಗುತ್ತೆ. ತುಂಬ ಚೆನ್ನಾಗಿದೆ. ತುಂಬ ದಿನದಿಂದ ನಾನು ಇದನ್ನು ತೊಗೊಬೇಕು ತೊಗೊಬೇಕಂತ ಅಂದ್ಕೊಂಡಿದ್ದೆ, ಬಟ್ ಆಗಲಿಲ್ಲ ತೊಗೊಳೋದಕ್ಕೆ. ನಾನು ಇವಾಗಲೇ ಬೇಡ, ಆಮೇಲೆ ತೊಗೊಳೋಣ ತೊಗೊಳೋಣ ಅಂತೇಳಿ ಹಾಗೆ ಆಗೋಯ್ತು. ಅದಕ್ಕೆ ವೀಡಿಯೋ ಪ್ರತಿ ಸಲ ನಾನು ವೀಡಿಯೋ ಮಾಡಬೇಕಾದ್ರೆ ಎಷ್ಟು ಕಷ್ಟಪಡ್ತಿರ್ತೀನಿ ಅಂತ ನೋಡಿದ್ದಾರೆ. ಯಾರಾದರೂ ಒಬ್ರು ಇರಬೇಕು. ನನ್ನ ದೊಡ್ಡ ಮಗಳೇ ನನಗೆ ಜಾಸ್ತಿ ವೀಡಿಯೋಗೆ ಹೆಲ್ಪ್ ಮಾಡೋದು. ಅವಳೇ ಯಾವಾಗಲೂ ವೀಡಿಯೋ ತೆಗಿತಿರ್ತಾಳೆ. ನಾನು ಏನಾದರೂ ಕುಕ್ಕಿಂಗ್ ವ್ಲಾಗ್ ಏನಾದರೂ ತೆಗಿತಿರ್ಬೇಕಾದ್ರೆ ತುಂಬ ಕಷ್ಟ ವೀಡಿಯೋ ಮಾಡೋದು.
ಆವಾಗೆಲ್ಲ ಅವಳೇ ಬೆಳಗ್ಗೆ ಅವಳನ್ನೇ ಎದ್ದೇಳಿಸ್ಬಿಟ್ಟು ಅವಳ ಜೊತೆಗೆ ತೆಗೆಸ್ತಾ ಇರ್ತೀನಿ ವೀಡಿಯೋಸು. ಹಾಗಾಗಿ ಸರ್ಪ್ರೈಸಾಗಿ ಇದನ್ನು ಗಿಫ್ಟಾಗಿ ತೊಗೊಂಬಂದಿದ್ದಾರೆ. ತುಂಬ ಚೆನ್ನಾಗಿದೆ, ತುಂಬ ಯೂಸ್ ಆಗುತ್ತೆ. ನಾವು ಶಾರ್ಟಾಗೂ ಮಾಡ್ಕೊಬೋದು, ತುಂಬ ಲೆಂತಿಯಾಗೂ ಮಾಡ್ಕೊಬೋದು. ನಮಗೆ ಒಬ್ಬರಿಗೆ ಯಾರೂ ಸಪೋರ್ಟ್ ಇಲ್ದಂಗೆ ನಾವು ಆರಾಮಾಗಿ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಬೆಸ್ಟ್ ಅಂತಲೇ ಹೇಳ್ಬೋದು. ಆರಾಮಾಗಿ ಯಾರಾದರೂ ತೊಗೊಬೋದು. ಅಲ್ಲಿಂದ ತೊಗೊಂಬಂದಿದ್ದಾರೆ. ಇದ್ರದ್ದು ಪ್ರೈಸು ಎರಡೂವರೆ ಸಾವಿರ. ತುಂಬ ಚೆನ್ನಾಗಿದೆ. ನೋಡಿ, ತ್ರೀ ಲೈಟು ಕೊಟ್ಟಿದ್ದಾರೆ. ಅದಾಗಿದ್ಮೇಲೆ ಸ್ಟ್ಯಾಂಡು ನಾನೆಲ್ಲ ಫಿಟ್ ಮಾಡಿದೆ. ತುಂಬ ಈಸಿಯಾಗಿ ಮಾಡ್ಕೊಬೋದು. ಒಬ್ಬರೇ ವೀಡಿಯೋ ತೆಗಿಯೋಕ್ಕಂತೂ ತುಂಬ ಚೆನ್ನಾಗಿದೆ. ಅದು ಮೂರು ಕೊಟ್ಟಿದ್ದಾರೆ ಈ ಥರದ್ದು. ಏನಾದರೂ ಆಯಿತು ಅಂದರೆ ಸ್ಟ್ಯಾಂಡ್ ಒಳಗೆ ಅದು ಸ್ಟ್ಯಾಂಡ್ ಫಿಕ್ಸ್ ಮಾಡಿಬಿಟ್ಟು ರಿಂಗ್ ಲೈಟ್ ಒಳಗೆ ಸ್ಟ್ಯಾಂಡ್ ಫಿಕ್ಸ್ ಮಾಡಿ ಅದರೊಳಗೆ ಫೋನ್ ಇಡೋದು. ರೊಟೇಟ್ ಮಾಡ್ಕೊಬೋದು ಯಾವ ಥರ ಆದರೂ, ಡೌನು ಮೇಲೆ ಸೈಡ್ಗೆ ಯಾವ ಸೈಡಲ್ಲೂ ಯಾವ ಆ್ಯಂಗಲ್ ಆದ್ರೂ ನಾವು ತಿರ್ಸ್ಕೊಂಡು ಆರಾಮಾಗಿ ವೀಡಿಯೋ ತಗೊಬೋದು. ಮತ್ತು ಒಬ್ಬರೇ ಆರಾಮಾಗಿ ಮಾಡ್ಕೊಳ್ಳೋದಕ್ಕೆ ತುಂಬ ಈಸಿ ಇದು, ಯಾರ ಸಪೋರ್ಟು ಬೇಡ. ತ್ರೀ ಲೈಟ್ ಇದೆ, ರಿಮೋಟ್ ಕೊಟ್ಟಿದ್ದಾರೆ ನೋಡಿ. ಒಂದು ಸ್ವಲ್ಪ ಲೈಟಲ್ಲಿ, ಆಮೇಲೆ ತುಂಬ ಬ್ರೈಟಾಗಿ, ಆಮೇಲೆ ಇನ್ನೊಂದು ಒಂದು ಸ್ವಲ್ಪ ಗೋಲ್ಡ್ ಕಲರಲ್ಲಿ, ಲೈಟ್ ಗೋಲ್ಡು. ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಅದರ ಜೊತೆಗೆ ಒಂದು ಸ್ವಲ್ಪ ಮಕ್ಕಳಿಗೇನು ಸ್ನ್ಯಾಕ್ಸ್ ಎಲ್ಲ ತೊಗೊಂಬಂದರು. ಏನೇ ತೊಗೊಂಬಂದರು ಮಕ್ಕಳಿಗಂತೂ, ಚಿಕ್ಕ ಮಕ್ಕಳಿರೋ ಮನೆಯಲ್ಲೇ ಅಂತೂ ಈ ಥರ ತಿಂಡಿ ತೊಗೊಂಬಂದ್ರೆ ಅವ್ರು ಇಷ್ಟಪಡೋದು. ಎಲ್ಲೇ ಹೋಗಲಿ ಬರೀ ಕೈಲಂತೂ ಬರೋದಿಲ್ಲ. ಮಕ್ಕಳಿಗೆ ಏನು ಇಷ್ಟ ಅಂತ ಹೇಳ್ಬಿಟ್ಟು, ಇಲ್ಲ ಆ ಊರಲ್ಲಿ ಏನು ಸ್ಪೆಷಲ್ ಅಂತ ಹೇಳ್ಬಿಟ್ಟು ತಿಂಡಿ ತೊಗೊಂಬರ್ತಿರ್ತಾರೆ. ಒಂದು ಸ್ವಲ್ಪ ಬಿಸ್ಕೆಟ್ಸು ಆಮೇಲೆ ಕೇಕ್ ಎಲ್ಲ ತೊಗೊಂಬಂದಿದ್ರು. ಅದನ್ನೆಲ್ಲ ಎಲ್ಲ ಒಂದು ಸ್ವಲ್ಪ ಎತ್ತಿಟ್ಬಿಟ್ಟು ನೆಕ್ಸ್ಟ್ ಡೇ ಫಿಶ್ ತೊಗೊಂಬಂದಿದ್ವಲ್ವ, ಆ ಫಿಶ್ ಎಲ್ಲ ನೋಡಿ, ಇದು ಕಾಟ್ಲ ಫಿಶ್ ಅಂತಾರಲ್ವ ಅದು ಇದು. ಆಮೇಲೆ ಅದರ ಜೊತೆಗೆ ಒಂದು ಸ್ವಲ್ಪ ಮೊಟ್ಟೆ ಬಂದಿತ್ತು. ಫಿಶ್ ಮೊಟ್ಟೆ ಮಕ್ಕಳೆಲ್ಲ ತಿಂತಾರೆ, ತುಂಬ ಚೆನ್ನಾಗಿರುತ್ತೆ. ನಾನು ಹಾಕಿದ್ದೀನಿ ಇದನ್ನು ಒಂದು ಸರಿ ಬೇಕಿದ್ದರೂ ಅದನ್ನು ನೋಡಿ. ತುಂಬ ಈಸಿಯಾಗಿ ಮಾಡ್ಕೊಬೋದು. ಫಿಶ್ ಮೊಟ್ಟೆ ಯಾರಿಗೆ ಇಷ್ಟ ಹೇಳಿ. ಅದಾಗಿದ್ಮೇಲೆ ಇದು ಬೆಳ್ಳಂಚಿ ಫಿಶ್ಶು, ಇದೊಂದು ಅರ್ಧ ಕೆ ಜಿ ತೊಗೊಂಬಂದಿದ್ವಿ ಬೆಳ್ಳಂಚಿ ಫಿಶ್ಶು. ಇದು ಒಂದೂವರೆ ಕೆ ಜಿ ಏನೋ ಗೊತ್ತಿಲ್ಲ ಅದೆಷ್ಟಿದೆ ಏನೋ. ಆಮೇಲೆ ಫಿಶ್ ಮೊಟ್ಟೆ. ಬನ್ನಿ ಇದನ್ನೆಲ್ಲ ನೀಟಾಗಿ ತೊಳ್ಕೊಂಡು ಬರೋಣ. ಇದನ್ನೆಲ್ಲ ನಾನು ನೀಟಾಗಿ ತೊಳೆದು ಅದರಲ್ಲಿ ಒಂದು ಸ್ವಲ್ಪ ಸಪ್ರೇಟಾಗಿ ನಾನು ಎತ್ತಿಟ್ಟೆ. ಈ ಬೆಳ್ಳಂಚಿ ಫಿಶ್ನ ಫ್ರೈ ಮಾಡೋದಕ್ಕೆ ನಾನು ಒಂದು ಸ್ವಲ್ಪ ಮಸಾಲೆ ಪೌಡ್ರುಗಳ್ನ ಹಾಕ್ತಿದ್ದೀನಿ. ಫಿಶ್ ಎಲ್ಲ ನೀಟಾಗಿ ನೀರಿಲ್ದಂಗೆ ಎಲ್ಲ ಸೋದಿಸ್ಕೊಂಡು ಅದಾಗಿದ್ಮೇಲೆ ಒಂದು ಸ್ವಲ್ಪ ಅರಿಶಿನ ಪುಡಿ, ಖಾರ ಪುಡಿ, ಧನಿಯಾ ಪೌಡ್ರ್ ಹಾಕಬಾರ್ದು ಫಿಶ್ ಫ್ರೈಗೆ, ಕಾರ್ನ್ಫ್ಲವರು. ಆಮೇಲೆ ನಾನು ಫಿಶ್ ಫ್ರೈ ಮಸಾಲ ಹಾಕೋದಿಲ್ಲ, ಕಬಾಬ್ ಮಸಾಲ ಹಾಕ್ತೀನಿ. ಬೇಕಿದ್ದರೆ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅದಾಗಿದ್ಮೇಲೆ ಒಂದು ಸ್ವಲ್ಪ ಒಂದು ಹಾಫ್ ಲೆಮನ್ ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡಬೇಕು. ತುಂಬ ಟೇಸ್ಟಿಯಾಗಿರುತ್ತೆ ಈ ಫಿಶ್ ಅಂತೂ. ಯಾರಾದರೂ ಒಂದು ಸರಿ ತಿಂದಿಲ್ಲ ಅಂದರೆ ಈ ಫಿಶ್ನ ಟ್ರೈ ಮಾಡಿ. ಫಿಶ್ ತಿಂದಿಲ್ದವ್ರೂ ಆರಾಮಾಗಿ ತಿಂತೀರ, ಅಷ್ಟೊಂದು ಟೇಸ್ಟ್ ಇರುತ್ತೆ ಈ ಫಿಶ್ಶು. ನನಗಂತೂ, ನನ್ನ ಮಕ್ಕಳಿಗೂ ನನಗಂತೂ ತುಂಬ ಇಷ್ಟ, ನಮ್ಮ ಮನೆಯವ್ರಿಗೂ ಅಷ್ಟೇ ತುಂಬ ಇಷ್ಟ ಈ ಫಿಶ್ಶು. ಸೆಂಟ್ರಲ್ಲಿ ಮಾತ್ರ ಒಂದೇ ಒಂದು ಮುಳ್ಳಿರುತ್ತೆ. ಆರಾಮಾಗಿ ನಮ್ಮ ಸಾಕ್ಷಿ ಪಾಪ ಅದನ್ನು ಕೊಟ್ಟರೆ ಆರಾಮಾಗಿ ಕಟ್ಕೊಂಡು ತಿಂತಾಳೆ, ಮುಳ್ಳನ್ನು ಸೇರಿಸಿ ತಿಂದುಬಿಡ್ತಾಳೆ ಅವಳು. ಮಕ್ಳಿಗೆ ಈಸಿಯಾಗಿ ಕೊಡ್ಬೋದು, ಭಯ ಪಟ್ಕೊಂಡಿಲ್ದಂಗೆ. ನಾನು ಅದನ್ನೆಲ್ಲ ನೀಟಾಗಿ ಕಲಸಿಟ್ಬಿಟ್ಟು ಒಂದು ಸ್ವಲ್ಪ ಹೊತ್ತವರೆಗೂ ಫ್ರಿಜ್ಜಲ್ಲಿಟ್ಟೆ. ಅದಾಗಿದ್ಮೇಲೆ ಫಿಶನ್ನು ಇನ್ನು ಸ್ವಲ್ಪ ನಾನು ಅದನ್ನು ಫ್ರೈ ಮಾಡೋದಕ್ಕೆ ಕಲಸಿಡ್ತಿದ್ದೀನಿ. ಯಾಕಂದರೆ ಮಕ್ಕಳು ಸಾರಲ್ಲಿರುವಂಥ ಫಿಶ್ಶು ತಿನ್ನೋದೇ ಇಲ್ಲ, ಅವ್ರಿಗೆ ಸಾರು ಫಿಶ್ ಇಷ್ಟನೇ ಆಗೋದಿಲ್ಲ. ನಾನು ನಮ್ಮ ಮನೆಯವರಷ್ಟೇ ತಿನ್ನೋದು. ಹಾಗಾಗಿ ಮಕ್ಕಳಿಗೆ ಒಂದು ಸ್ವಲ್ಪ ಅದರಲ್ಲೂ ಅರ್ಧ ತೆಗೆದು ಫ್ರೈಗಂತ ಕಲಸಿಟ್ಟೆ. ನಾನು ವೀಡಿಯೋದಲ್ಲಿ ಇದೆ ನೋಡಿ ಫಿಶ್ ಫ್ರೈಯಿಂದು, ಆಮೇಲೆ ಫಿಶ್ ಸಾರಿಂದು ಏನಾದರೂ ಬೇಕು ಅಂದರೆ ಚೆಕ್ ಮಾಡಿ, ಮೀನು ಸಾರು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ಮೀನು ಸಾರಿಗೆ ಮಸಾಲೆ ಎಲ್ಲ ಹಾಕಿಟ್ಬಿಟ್ಟು ಮೀನು ಸಾರು ಈ ಕಡೆ ಇಟ್ಟು, ಒಂದು ಕಡೆ ರೈಸಿಗೆ ಇಟ್ಬಿಟ್ಟು ಈ ಕಡೆ ನಾನು ಪಾತ್ರೆಗಳು ತೊಳ್ಕೊತಾ ಇದ್ದೀನಿ. ಒಂದೇ ಸರಿಗೆ ಎಲ್ಲ ಹಾಕ್ಕೊಂಬಿಟ್ರೆ ಬೆಳಗ್ಗೆ ಟಿಫನ್ ಮಾಡಿಬಿಟ್ಟು ಪಾತ್ರೆ ತೊಳೆಯೋಕ್ಕಾಗಿಲ್ಲ, ಹಾಗೆ ಹೋದ್ವಿ ಮಾರ್ಕೆಟಿಗೆ. ಮಾರ್ಕೆಟಿಗೆ ಹೋಗಿ ಬಂದು ಬೆಳಗ್ಗೆ ಟಿಫಿನ್ ಮಾಡಿದ್ದೆಲ್ಲ ಪಾತ್ರೆ ಹಾಗೇ ಇತ್ತು. ಹಾಗೆ ಹೋಗ್ಬಿಟ್ಟೆ ಫಿಶ್ ಮಾರ್ಕೆಟಿಗೆ. ಹಾಗಾಗಿ ಪಾತ್ರೆನೂ ತೊಳೆದಿದ್ದಿಲ್ಲ, ತುಂಬ ಇತ್ತು ಪಾತ್ರೆ ಎಲ್ಲ. ಈ ಕಡೆ ಅಡುಗೆ ಮಾಡಿಕೊಂಡೆ, ಆ ಕಡೆ ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೆ. ಅದಾಗಿದ್ಮೇಲೆ ಒಂದು ಸ್ವಲ್ಪ ಫಿಶ್ ಮೊಟ್ಟೆ ಫ್ರೈ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಮಾಡ್ಕೊಬೋದು ಇದು. ಒಂದು ಸ್ವಲ್ಪ ಕಡಾಯಿಗೆ ಎಣ್ಣೆ ಹಾಕ್ಬಿಟ್ಟು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ, ಕರಿಬೇವು ಸೊಪ್ಪು, ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕಿಬಿಟ್ಟು ಚೆನ್ನಾಗಿ ಒಂದೇ ಒಂದು ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಸಾಕು. ಚೆನ್ನಾಗಿ ಈರುಳ್ಳಿ ಫ್ರೈ ಆಗಿದ್ಮೇಲೆ ಇದನ್ನು ಫಿಶ್ ಮೊಟ್ಟೆನ ಚೆನ್ನಾಗಿ ತೊಳ್ಕೊಂಡು ಅದಾಗಿದ್ಮೇಲೆ ಅದ್ರ ಮೇಲೆ ಒಂದು ಲೇಯರ್ ಇರುತ್ತೆ, ಅದನ್ನು ನೀಟಾಗಿ ತೆಗೆದ್ಬಿಟ್ಟು ಒಂದು ಸ್ವಲ್ಪ ಕೈಯಿಂದ ಒಂಥರ ಕಿವುಚ್ಕೊಬೇಕು. ಕಿವುಚ್ಬಿಟ್ಟು ಆಮೇಲೆ ಹಾಕಿ ಈ ಥರ ಫ್ರೈ ಮಾಡ್ತಾಯಿದ್ರೆ ಎಗ್ ಬುರ್ಜಿ ಆಗುತ್ತೆ ಅಲ್ವಾ, ಆ ಥರ ಆಗುತ್ತೆ. ಇದಕ್ಕೆ ಒಂದು ಸ್ವಲ್ಪ ಖಾರ ಪುಡಿ, ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ, ಒಂದು ಸ್ವಲ್ಪ ಗರಂ ಮಸಾಲ ಹಾಕ್ಕೊತಿದ್ದೀನಿ ನಾನು. ಇಷ್ಟೇ, ತುಂಬ ಈಸಿಯಾಗಿ ಮಾಡ್ಕೊಬೋದು ಫಿಶ್ ಮೊಟ್ಟೆ. ತುಂಬ ಟೇಸ್ಟಿಯಾಗಿರುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಸೇಮ್ ಎಗ್ ಬುರ್ಜಿ ಥರನೇ ಇರುತ್ತೆ, ಒಂದು ಸ್ವಲ್ಪ ಟೇಸ್ಟಲ್ಲಿ ಚೇಂಜ್ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಮೀನು ಮೊಟ್ಟೆ ಏನಾದರೂ ಇತ್ತು ಅಂದರೆ ಈ ಥರ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಾನು ಒಂದು ಹಾಕಿದ್ದೀನಿ ಹಳೆಯ ಶಾರ್ಟ್ಸಲ್ಲೂ ಇರಬೇಕು, ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು. ತುಂಬ ಈಸಿಯಾಗೂ ಮಾಡ್ಕೊಬೋದು, ತುಂಬ ಟೇಸ್ಟಾಗೂ ಇರುತ್ತೆ. ಎಲ್ಲ ಆಯಿತು, ಈ ಕಡೆ ಅಡುಗೆನೂ ಮಾಡ್ಕೊತಾ ಇದ್ದೀನಿ. ಹೆಂಗೆ ಹೋಗುತ್ತೆ ಅಂದರೆ ಸಂಡೇ ದಿನ, ಆ ದಿನ ಅಂತೂ ಅಷ್ಟು ಫುಲ್ ದಿನ ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ, ಅಷ್ಟೊಂದು ಬ್ಯುಸಿ ಇರ್ತೀವಿ. ಬೇರೆ ಗಂಡು ಮಕ್ಕಳಾಗಲಿ ಬೇರೆ ಏನೇ ಅಂದರೂ ಕೆಲಸ ಮಾಡಿದ್ರು ಒಂದಿನ ಆದರೂ ಫ್ರೀಯಾಗಿರುತ್ತೆ ಏನೋ. ನಮ್ಮ ಮನೆ ಹೌಸ್ ವೈಫರಿಗೆಲ್ಲ ಒಂದಿನವೂ ನಮಗೆ ಫ್ರೀ ಅನ್ನೋದು ಇರೋದೇ ಇಲ್ಲ, ದಿನ ನಮಗೆ ಕೆಲಸನೇ. ಅದರಲ್ಲೂ ನನಗೆ ಸಂಡೇ ಮಾತ್ರ ತುಂಬ ಕೆಲಸನೇ ಇರುತ್ತೆ. ಆಮೇಲೆ ಒಂದು ಸ್ವಲ್ಪ ನಮ್ಮ ಮನೆಯವರು ಹಣ್ಣೆಲ್ಲ ತೊಗೊಂಬಂದಿದ್ರು, ಅದನ್ನೆಲ್ಲ ಒಂದು ಸ್ವಲ್ಪ ಎತ್ತಿಡ್ತಿದ್ನಿ. ಸಂಜೆ ಹೆಂಗಿದ್ರು ಮಾರ್ಕೆಟ್ಗೆ ಹೋಗಬೇಕು, ಅಲ್ಲಿಂದನೇ ತೊಗೊಂಬರೋಣ ಅಂತ ಹೇಳಿದರೆ ಅಷ್ಟರೊಳಗೆ ಮತ್ತೆ ಎತ್ಕೊಂಬಂದಿದ್ದಾರೆ. ಹೊರಗೆ ಹೋದರೆ ಸುಮ್ಮನೆ ಬರೋಂಗಿಲ್ಲ, ಏನಾದರೂ ಒಂದು ಇಟ್ಕೊಂಡು ಬರ್ತಾನೆ ಇರೋದು ಕೆಲಸ ಇವ್ರದ್ದು. ಒಂದು ಸ್ವಲ್ಪ ಫ್ರೂಟ್ಸ್ ಎಲ್ಲ ತೊಗೊಂಬಂದರು, ಮತ್ತು ಅದನ್ನೆಲ್ಲ ಎತ್ತಿ ಇಟ್ಕೊಂಡು ಬರೀ ಇದೇ ಕೆಲಸ ನಂದು. ಅದನ್ನು ತೆಗಿ, ಇದನ್ನು ತೆಗಿ, ಅದನ್ನು ಕ್ಲೀನ್ ಮಾಡು, ಇದನ್ನು ಕ್ಲೀನ್ ಮಾಡು.
ಇದು ಒಂದು ಸ್ವಲ್ಪ ನೇರಳೆಹಣ್ಣೆಲ್ಲ ತೊಳೆದು ಇಟ್ಟೆ. ಅದಾಗಿದ್ಮೇಲೆ ಇನ್ನೇನು ಊಟ ಅಡುಗೆ ಎಲ್ಲ ಆಯಿತು. ಊಟ ಟೈಮಲ್ಲಿ ಫಿಶ್ ಫ್ರೈ ಮಾಡ್ಕೊತಾ ಇದ್ದೀನಿ ನಾನು. ಇದೊಂದು ಸ್ವಲ್ಪ ರವೆ ಹಾಕಿಬಿಟ್ಟು, ಚಿರೋಟಿ ರವೆ ಇರುತ್ತೆ ಅಲ್ವಾ, ಚಿರೋಟಿ ರವೆ ಹಾಕಿಬಿಟ್ಟು ಫ್ರೈ ಮಾಡಿಕೊಂಡ್ರೆ ಬೆಳ್ಳಂಚಿ ಫಿಶ್ ಫ್ರೈ ತುಂಬ ಚೆನ್ನಾಗಿರುತ್ತೆ. ಮಸಾಲೆ ಹಾಗೆ ಕಲಸಿಟ್ಟಿದ್ನಲ್ವ, ಇವಾಗ ಒಂದು ಸ್ವಲ್ಪ ರವಾದಲ್ಲಿ ನಾನು ಡಿಪ್ ಮಾಡಿ ಫ್ರೈ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ, ಒಂದು ಸರಿ ಟ್ರೈ ಮಾಡಿ, ಯಾರಿಗಾದರೂ ಇಷ್ಟ ಆಗುತ್ತೆ. ಮೀನು ತಿಂದಿಲ್ದವ್ರು ಮೀನು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನಾನು ಒಂದು ಸ್ವಲ್ಪ ಮಾಡ್ತಾಯಿದ್ದೆ. ಅದಾಗಿದ್ಮೇಲೆ ನಮ್ಮ ಹಸ್ಬೆಂಡ್ ಬಂದು ಇನ್ನು ಸ್ವಲ್ಪ ಮಾಡ್ತಿದ್ದಾರೆ. ನನಗೆ ನಿಂತು ನಿಂತು ಕಾಲೇ ನೋವಾಗೋಯಿತು, ಬೆಳಗ್ಗೆಲಿಂದ ಬರೀ ನಿಲ್ಲದೆ ಆಗೋಗಿತ್ತು ಇವತ್ತು. ಹಾಗಾಗಿ ಇನ್ನೂ ಸ್ವಲ್ಪ ಇತ್ತು, ಅವ್ರು ಮಾಡ್ತಾಯಿದ್ದಾರೆ. ಅದರಲ್ಲೂ ನಮ್ಮ ಸಾಕ್ಷಿ ಇದ್ದಾಳೆ ಅಲ್ವಾ, ತುಂಬ ಹಠ ಮಾಡ್ತಾನೆ ಇರ್ತಾಳೆ, ಮಮ್ಮಿ ಬಾ ಮಮ್ಮಿ ಬಾ ಅಂತ ಹೇಳ್ಬಿಟ್ಟು. ಅವಳು ನಾನು ಸುಧಾರ್ಸೋಕೆ ಹೋದೆ, ಅಷ್ಟರೊಳಗೆ ಇನ್ನೊಂದು ಸ್ವಲ್ಪ ಮಿಕ್ಕಿದ್ದು ಇವರೇ ಮಾಡಿದ್ರು. ಹಾಂ, ಇವತ್ತು ಸಂಡೇ ಸ್ಪೆಷಲು ಮೀನು ಸಾರು, ಮೀನು ಮೊಟ್ಟೆ ಫ್ರೈ, ಆಮೇಲೆ ಬೆಳ್ಳಂಚಿ ಫಿಶ್ ಫ್ರೈ, ವೈಟ್ ರೈಸು ಇಷ್ಟ ಇವತ್ತು. ಮಧ್ಯಾಹ್ನ ಊಟ ಎಲ್ಲ ಮಾಡಿಕೊಂಡು ಅದಾಗಿದ್ಮೇಲೆ ಸಹ ಮಧ್ಯಾಹ್ನ ಊಟ ಮಾಡೋಷ್ಟರೊಳಗೆ ಮೂರು ಗಂಟೆ ಆಗೋಯಿತು. ಮೂರು ಗಂಟೆಗೆ ಊಟ ಗೀಟ ಮಾಡಿ ಅದನ್ನೆಲ್ಲ ಎತ್ತಿಟ್ಟು ಅದಾಗಿದ್ಮೇಲೆ ಮಾರ್ಕೆಟಿಗೆ ಹೋದ್ವಿ ಸಂಜೆ. ತುಂಬ ದಿನ ಆಗಿತ್ತು ದಾವಣಗೆರೆ ಮಾರ್ಕೆಟ್ಗೆ ತರಕಾರಿ ತರೋಕ್ಕೆ ಹೋಗಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಮಕ್ಕಳಿಗೆ ಲೀವ್ ಬಿಟ್ಬಿಟ್ಟಿತ್ತಲ್ವ, ಆವಾಗಲಿಂದ ನಾವು ಬಂದೇ ಇಲ್ಲ ಮಾರ್ಕೆಟ್ಗೆ. ಇನ್ನೇನು ನಾವಿಬ್ಬರೇ ಇದ್ವಲ್ವ, ಅಲ್ಲೇ ಮನೆ ಹತ್ರನೇ ಡೈಲಿ ತರಕಾರಿ ಎಲ್ಲ ಮಾರ್ಕೊಂಡು ಬರ್ತಿರ್ತಾರೆ, ಅಲ್ಲೇ ಒಂದು ಸ್ವಲ್ಪ ತೊಗೊತಿದ್ದೆ ಅಷ್ಟೇ. ಇನ್ನು ಇವಾಗ ಸ್ಕೂಲ್ ಸ್ಟಾರ್ಟ್ ಆಯ್ತಲ್ವ, ಎಲ್ಲ ತರಕಾರಿ ಫ್ರಿಜ್ಜಲ್ಲಿ ರೆಡಿ ಇತ್ತಂದರೆ ಸಡನ್ನಾಗಿ ನಾವು ಏನು ಅಂದ್ಕೊತೀವಿ ಅದನ್ನು ಆರಾಮಾಗಿ ಮಾಡಿಬಿಡ್ಬೋದು, ಇಲ್ಲಾಂದರೆ ಕಷ್ಟ ಆಗುತ್ತೆ. ತರಕಾರಿ ಎಲ್ಲ ತರೋದಕ್ಕೆ ಹೋದ್ವಿ. ಇದೇ ನೋಡಿ ನಮ್ಮ ದಾವಣಗೆರೆ ಮಾರ್ಕೆಟು. ನಾನು ತುಂಬ ಸರಿ ಹಾಕಿದ್ದೀನಿ. ಮಳೆ ಪಾಪ, ಮಳೆಯಲ್ಲಿ ಎಷ್ಟು ಕಷ್ಟಪಟ್ಕೊಂಡು ಅವ್ರಿಗೆ ನಾವು ಮನೇಲಿ ಕೆಲಸ ಮಾಡೋಕ್ಕೆ ಅಯ್ಯೋ ಅಂತ ಹೇಳ್ತಾ ಇರ್ತೀವಿ. ಆದರೆ ಇವ್ರನ್ನೆಲ್ಲ ಒಂದು ಸರಿ ನೋಡ್ತಾ ಇದ್ದರೆ ನಮ್ಮದೆಲ್ಲ ಏನೂ ಕಷ್ಟ ಇಲ್ಲ ಬಿಡು ಅನ್ನೋಂಗೆ ಅನಿಸ್ಬಿಡುತ್ತೆ. ಪಾಪ ಅಷ್ಟು ಮಳೆಯಲ್ಲಿ ನೆನೆಸ್ಕೊಂಡು ಎಷ್ಟು ಕಷ್ಟಪಟ್ಟು ವ್ಯಾಪಾರ ಮಾಡ್ತಿರ್ತಾರೆ ಅಂಥವ್ರನ್ನೆಲ್ಲ ನಾವು ನೋಡ್ತಿದ್ರೆ ನಾವು ಮಾಡೋದೆಲ್ಲ ಏನೂ ಇಲ್ಲ ಅನಿಸುತ್ತೆ. ಫುಲ್ಲು ಮಳೆ ಅವತ್ತು ಪಾಪ, ಅದರಲ್ಲೇ ಎಲ್ಲರೂ ಮೇಲೆ ಎಲ್ಲ ಇದನ್ನು ಮಾಡಿಕೊಂಡು, ಕೆಲವೊಬ್ರಿಗೆ ಏನು ಸೇಫ್ಟಿನೇ ಇಲ್ಲ, ಮಳೆಯಲ್ಲಿ ನೆನೆಸ್ಕೊಂಡೇ ತರಕಾರಿ ಮಾರ್ಕೊತಾ ಇದ್ದರು. ಎಲ್ಲ ತರಕಾರಿನೆಲ್ಲ ತಗೊಂಡು ಬಂದ್ವಿ. ನನಗಂತೂ ಯಾವುದು ವೇಟ್ ಎತ್ತಕ್ಕೆ ಆಗೋದಿಲ್ಲ, ಒಂದು ಚಿಕ್ಕ ಬ್ಯಾಗನ್ನು ತರೋಷ್ಟ್ರೊಳಗೆ ನನಗೆ ಸಾಕು ಸಾಕಾಗೋಯ್ತು. ಅದನ್ನು ಕೊಡು ಅಂತಿದ್ದಾರೆ. ನಾನು ದೊಡ್ಡದಾಗಿ ಇಟ್ಕೊಂಬಂದು ಇಲ್ಲಿ ನೋಡಿ, ಆ ಒಂದು ಬ್ಯಾಗ್ ಇಟ್ಕೊಂಬರೋದ್ರೊಳಗೆ ನನಗೆ ಎಷ್ಟು ಸ್ಪೆಕ್ಟ್ ಆಗ್ತಿದೆ ಅಂತ ಹೇಳ್ಬಿಟ್ಟು ಅದನ್ನು ತಗೊಂಡು ಬಂದು ಇನ್ನೇನು ಬಂದ್ವಿ, ಮನೆಗೆ ಬಂದ್ವಿ. ಅಲ್ಲಿ ಒಂದು ಸ್ವಲ್ಪ ಟ್ರಾಫಿಕಲ್ಲಿ ಪಾಪ ಚಿಕ್ಕ ಪಾಪುನ ಎತ್ಕೊಂಡು ಒಬ್ಬರು ಬರ್ತಾಯಿದ್ರು. ಅವ್ರು ನೋಡಿಬಿಟ್ಟು ನನಗೆ ಇನ್ನು ಸ್ವಲ್ಪ ನಮ್ಮ ಮಕ್ಕಳಿಗೆ ಅದನ್ನು ಕೊಟ್ಟರೆ ಒಳ್ಳೆಯದು, ಇದನ್ನು ಕೊಟ್ಟರೆ ಒಳ್ಳೆಯದು ಅಂತೇಳಿ ಪ್ರತಿಯೊಂದು ನೋಡಿ ನೋಡಿ ನಾವು ಮಕ್ಕಳಿಗೆ ಕೊಡ್ತಾ ಇರ್ತೀವಿ, ತಿನ್ನಿಸ್ತಾ ಇರ್ತೀವಿ, ಎಷ್ಟೊಂದು ಕೇರ್ ಮಾಡ್ತಾ ಇರ್ತೀವಿ. ಕೆಲವೊಂದು ಸರಿ ಎಷ್ಟೋ ಇದು ಮಾಡ್ತಾ ಇರ್ತೀವಿ, ಇದನ್ನು ತಿಂದರೆ ಒಳ್ಳೆಯದು, ಅದನ್ನು ತಿಂದರೆ ಒಳ್ಳೆಯದು, ಹಾಗಿರಬೇಕು ನಮ್ಮ ಮಕ್ಕಳಿಗೆ, ಈ ಥರ ಬಟ್ಟೆ ಕೊಡಿಸ್ಬೇಕು, ಈ ಥರ ಇರಬೇಕು, ಆ ಥರ ಇರಬೇಕು ಅಂತೇಳಿ ಎಷ್ಟೊಂದು ನಾವು ಮಾಡ್ತಿರ್ತೀವಿ. ಅಲ್ಲಿ ನನಗೆ ಪಾಪ ಟ್ರಾಫಿಕಲ್ಲಿ ನಿಂತಿರ್ಬೇಕಾದ್ರೆ ಒಂದು ಪುಟ್ಟ ಪಾಪುನ ಎತ್ಕೊಂಡು ಒಂದು ಹುಡುಗಿ ಬಂದಿದ್ಲು. ನನಗೆ ಅವ್ರು ನೋಡಿದ ತಕ್ಷಣ ಒಂಥರ ಅಯ್ಯೋ ಅನ್ನಿಸ್ಬಿಡ್ತು. ಏನೋ ನಮ್ಮ ಕೈಲಿ ಆದಷ್ಟು ಅಂಥವ್ರಿಗೆ ಹೆಲ್ಪ್ ಮಾಡಬೇಕು. ಯಾರಾದರೂ ಆ ಥರ ಇದ್ದರು ಅಂದರೆ ನಿಮ್ಮ ಕೈಲಿ ಆದಷ್ಟು ಏನಾದರೂ ಹೆಲ್ಪ್ ಮಾಡಿ. ಅಂಥವ್ರನ್ನ ಮಕ್ಕಳಿಗೆ ಹೆಲ್ಪ್ ಮಾಡೋದ್ರಿಂದ ಪಾಪ ಅವ್ರಿಗೆ ಎಷ್ಟೋ ಇದಾಗುತ್ತೆ. ಅಲ್ಲಿ ನೋಡಿ ನನಗೆ ಒಂಥರ ಅನ್ನಿಸ್ತು, ನಮ್ಮ ಮಕ್ಕಳಿಗೆ ನಾವು ಎಷ್ಟೊಂದು ಕೇರ್ ಮಾಡ್ತೀವಿ, ಇಷ್ಟು ಚಿಕ್ಕ ಚಿಕ್ಕ ಮಕ್ಕಳನ್ನ ಹೆಂಗಿದಾರಲ್ವಾ ಅಂತ ಹೇಳ್ಬಿಟ್ಟು. ಅದಾಗಿದ್ಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದಾಗಿದ್ಮೇಲೆ ತಂದಿರುವಂಥ ತರಕಾರಿನೆಲ್ಲ ಎತ್ತಿ ಕ್ಲೀನ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಮಕ್ಕಳು ನನಗೆ ಹೆಲ್ಪ್ ಮಾಡ್ತಾರೆ. ತರಕಾರಿ ಎಲ್ಲ ತೊಗೊಂಬಂದರೆ ಎಲ್ಲ ನೀಟಾಗಿ ಅವರೇ ಜೋಡಿಸ್ಬಿಡ್ತಾರೆ. ಅದರಲ್ಲೆಲ್ಲ ಮಿಕ್ಸ್ ಹಾಕ್ಬಿಟ್ಟಿರ್ತಾರೆ ಅಲ್ವಾ, ಅದನ್ನೆಲ್ಲ ಸಪ್ರೇಟಾಗಿ ಮಾಡೋದೇ ಒಂದು ತಲೆ ಕೆಟ್ಟೋಗ್ಬಿಡುತ್ತೆ ತರಕಾರಿಗಳು. ಆ ಮಕ್ಕಳೆಲ್ಲ ನೀಟಾಗಿ ಪಾಪ ಅವರು ಹೆಲ್ಪ್ ಮಾಡ್ತಾಯಿದ್ರು. ನಮ್ಮ ಸಾಕ್ಷಿ ಪಪ್ಪು, ನಮ್ಮ ಸಾಧನ, ನಮ್ಮ ಬ್ಲೆಸ್ಸಿ ಎಲ್ಲರೂ ಸೇರ್ಕೊಂಡು ಎಲ್ಲ ಇದು ಮಾಡ್ತಿದ್ರು. ಅಲ್ಲಿ ನೋಡಿ ನಮ್ಮ ಸಾಧನನ, ನಮ್ಮ ಸಾಕ್ಷಿನ ನೋಡಿ, ನಾನು ನಾನು ಅಂತೇಳಿ ಯಾವುದೇ ಏನಂತ ಗೊತ್ತಿಲ್ಲ, ಎಲ್ಲ ತೆಗೆದು ಒಟ್ಟಿಗೆ ಒಂದರಲ್ಲಿ ಹಾಕ್ತಿದ್ದಾಳೆ. ಅವಳು ಒಂದು ಸ್ವಲ್ಪ ಹೆಲ್ಪ್ ಮಾಡ್ತಿದ್ಲು. ಎರಡು ವಾರ ಕ ಒಂದು ವಾರ ಬಿಟ್ಟು ಒಂದು ವಾರ ಹೋಗ್ತಿರ್ತೀವಿ. ವಾರ ವಾರ ಹೋಗೋದಿಲ್ಲ ಮಾರ್ಕೆಟಿಗೆ. ಒಂದು ವಾರ ತೊಗೊಂಬಂದರೆ ಇನ್ನೊಂದು ನೆಕ್ಸ್ಟ್ ವಾರ ಹೋಗ್ತಿರ್ತೀವಿ. ಎಲ್ಲ ತರಕಾರಿಗಳನ್ನ ನೀಟಾಗಿ ಸಪ್ರೇಟ್ ಸಪ್ರೇಟಾಗಿ ಮಾಡಿಬಿಟ್ಟು ಎಲ್ಲನೂ ಒಂದೊಂದು ಕವರಲ್ಲಿ ನಾನೊಂದು ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ದೀನಿ. ಬಾಕ್ಸು ತರಕಾರಿ ಎತ್ತಿಡೋದು ಅದು ಇನ್ನೂ ಬಂದಿಲ್ಲ. ಅದು ಬಂತಂದರೆ ಒಂದು ಸ್ವಲ್ಪ ಬಾಕ್ಸಲ್ಲಿ ಹಾ ನೀಟಾಗಿ ಹಾಕಿಡೋಣ ಅಂತ ಹೇಳ್ಬಿಟ್ಟು. ಆಮೇಲೆ ನುಗ್ಗೆಕಾಯಿ ಏನಾದರೂ ತೊಗೊಂಬಂದರೆ ಈ ಥರ ನೀಟಾಗಿ ಕಟ್ ಮಾಡಿ ಇಟ್ಕೊಂಬಿಡಿ. ಕಟ್ ಮಾಡಿ ಇಟ್ಟರೆ ಏನೂ ಆಗೋಲ್ಲ, ಒಂದು ವಾರ ಇಟ್ಟರು ಫ್ರಿಜ್ಜಲ್ಲಿ ಏನೂ ಆಗೋಲ್ಲ. ಇದನ್ನು ಹಾಗೆ ಇಟ್ಬಿಟ್ರೆ ಬೇಗನೆ ಬಾಡಿದಂಗೆ ಆಗೋಗ್ಬಿಡುತ್ತೆ. ಹಾಗಾಗಿ ನಾನು ನುಗ್ಗೆಕಾಯಿ ಮಾತ್ರನ ಎಲ್ಲ ನೀಟಾಗಿ ಕಟ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ಬಿಡ್ತೀನಿ. ಇನ್ನು ಕರಿಬೇವು ಸೊಪ್ಪು ಎಲ್ಲ ತೊಗೊಂಬಂದಿದ್ವಿ. ಸೊಪ್ಪು ಇವಾಗ ನೈಟಲ್ಲಿ ನೀಟಾಗಿ ಕಾಣೋದಿಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಹಾಗೆ ಇಡ್ತಾಯಿದ್ದೀನಿ. ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡಿ ಇಡೋಣ ಅಂತೇಳಿ ಕೊತ್ತಂಬರಿ, ಕರಿಬೇವು ಇದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಒಂದೊಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ಬಿಟ್ರೆ ಬೆಳಗ್ಗೆ ಟೈಮಲ್ಲಿ ತಿಂಡಿ ಮಾಡಬೇಕಾದ್ರೆ ಸ್ಕೂಲಿಗೆ ಬೇಗ ಬೇಗ ಮಾಡ್ತಾ ಇರ್ತೀವಲ್ವ, ಎಲ್ಲ ನೀಟಾಗಿ ಒಂದೊಂದು ಬಾಕ್ಸಲ್ಲಿ ಮಾಡಿ ಇಟ್ಕೊಂಡ್ಬಿಟ್ವಿ ಅಂದರೆ ನಮಗೆ ಒಂದು ಸ್ವಲ್ಪ ಈಸಿ ಆಗುತ್ತೆ. ಹಾಗಾಗಿ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಕರಿಬೇವು ಇದನ್ನೆಲ್ಲ ಒಂದೊಂದು ಬಾಕ್ಸಲ್ಲಿ ನೀಟ್ ಮಾಡಿ ಇಟ್ಕೊತೀನಿ. ಇವಾಗ ನೈಟ್ ಅಂತ ಹೇಳ್ಬಿಟ್ಟು ನಾನು ಆ ಸೊಪ್ಪು ತಂಟೆಗೆ ಹೋಗಲ್ಲ, ಯಾಕಂದರೆ ನನಗೆ ಸೊಪ್ಪಲ್ಲಿ ಹುಳ ಏನಾದರೂ ಇರುತ್ತೆ ಅಂತೇಳಿ ತುಂಬ ಇದು ಒಂದೊಂದು ನೀಟಾಗಿ ನೋಡಿ ನಾನು ಕ್ಲೀನ್ ಮಾಡ್ತಾ ಇರ್ತೀನಿ. ಹಾಗಾಗಿ ನಮ್ಮ ಸಾಧನ ಎಲ್ಲ ಅದನ್ನು ಒಂದು ಬ್ಯಾಗಲ್ಲಿ ಹಾಕಿಡ್ತಿದ್ದಾಳೆ. ಅದನ್ನು ಆ ಕೆಲಸನೆಲ್ಲ ನಾನು ಬೆಳಗ್ಗೆ ಚೆನ್ನಾಗಿ ಬೆಳಕಿರೋ ಟೈಮಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಹಾಗೆ ಎತ್ತಿಡ್ತಿದ್ದೀನಿ. ಇನ್ನು ಮಿಕ್ಕಿರುವ ತರಕಾರಿಗಳನ್ನೆಲ್ಲ ನಾನೆಲ್ಲ ಕ್ಲೀನ್ ಮಾಡ್ತಿದ್ದೀನಿ. ಜೊತೆಗೆ ನನ್ನ ಮಕ್ಕಳನ್ನೂ ಅಷ್ಟೇ ತುಂಬ ಹೆಲ್ಪ್ ಮಾಡ್ತಾರೆ.
ತುಂಬ ಚೆನ್ನಾಗಿ ಮಾಡ್ತಾರೆ. ಇಂಟ್ರೆಸ್ಟ್ ಇರಬೇಕು ಅವ್ರಿಗೆ ಈ ಥರ ಕೆಲಸದಲ್ಲೆಲ್ಲ ಅಂದರೆ ತುಂಬ ಇಂಟ್ರೆಸ್ಟ್ ಆಗಿರುತ್ತೆ. ಎಲ್ಲನೂ ಮಾಡ್ತಾರೆ ಎಲ್ಲ ಅವರೇ. ಮೆಣಸಿನ್ಕಾಯ್ದು, ಆಮೇಲೆ ಮೆಣಸಿನ್ಕಾಯಿ ಹಸಿ ಮೆಣಸಿನ್ಕಾಯಿ ಇರುತ್ತೆ ಅಲ್ವಾ, ಅದರದ್ದು ತುಂಬು ತೆಗೆದು ಒಂದು ನೀಟಾಗಿ ಒಂದು ಕವರಲ್ಲಿ ಹಾಕಿಟ್ಟರೆ ನೀಟಾಗಿ ಒಂದು ತಿಂಗಳಿಟ್ರೂ ಏನೂ ಆಗೋಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ನಮ್ಮ ದೊಡ್ಡ ಮಗಳು ನೀಟಾಗಿ ತೆಗಿತಿದ್ದಾಳೆ ಮೆಣಸಿನ್ಕಾಯ್ದು ತುಂಬು. ಅದನ್ನು ಎತ್ತಿಟ್ಬಿಟ್ರೆ ಏನೂ ಆಗೋಲ್ಲ. ಆ ತುಂಬು ಏನಾದರೂ ಹಾಗೆ ಇಟ್ವಿ ಅಂದರೆ ಬೇಗ ಕೆಟ್ಟೋಗ್ಬಿಡುತ್ತೆ ಫ್ರಿಜ್ಜಲ್ಲಿ ಇಟ್ರೂ. ಅದಕ್ಕೆ ಅದನ್ನೆಲ್ಲ ಬಿಡಿಸಿ ಇಡ್ತಾ ಇದ್ದಾರೆ. ಮಾಡ್ತಾರೆ ಎಲ್ಲ ಕೆಲಸ ನನ್ನ ಮಕ್ಕಳು ಅಂತೂ. ಇಂಟ್ರೆಸ್ಟ್ ಇರಬೇಕು, ಹೇಳ್ಕೊಟ್ಬಿಟ್ರೆ ನೀಟಾಗಿ ಮಾಡ್ತಾರೆ ಎಲ್ಲ ಎತ್ತಿಟ್ಬಿಟ್ಟು. ಜೊತೆಗೆ ನಮ್ಮ ಕೀರ್ತನೂ ಇದ್ಲು, ಅವಳು ಒಂದು ಸ್ವಲ್ಪ. ಇಷ್ಟೇ ಇವತ್ತು ಸಂಡೇ ವ್ಲಾಗು. ನಿಮಗೇನಾದರೂ ಇಷ್ಟ ಆಯ್ತಂದರೆ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you all.